ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವಾಗ್ಲೂ ಸತ್ಯವನ್ನೇ ಹೇಳಿದ್ದಾರಾ ಅಂತ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಸಹಕಾರ ಸಚಿವ Rajanna ಕಿಡಿಕಾರಿದ್ದಾರೆ. ಪ್ರಧಾನಿಗಳು, ಬಿಜೆಪಿಯವರು ಹೇಳೋದೆಲ್ಲ ಬರೀ ಸುಳ್ಳು, ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಜನ ಮೆಚ್ತಾರಾ ಅಂತ Rajanna ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ. ಇನ್ನು ದೇಶ ಕಟ್ಟುವ ಕೆಲಸ bjp ಮಾಡಿಲ್ಲ, ರಾಜ್ಯದ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತ ಸಹಕಾರ ಸಚಿವ Rajanna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಯಾವಾಗ್ಲಾದ್ರೂ ಸತ್ಯವನ್ನ ಹೇಳಿದ್ದಾರಾ ಅಂತ ಇದೇ ಸಂದರ್ಭದಲ್ಲಿ ಸಚಿವ Rajanna ಕಿಡಿಕಾರಿದ್ದಾರೆ.
ಹೇಳಿದಾರ? ಅವ್ರು ಯಾವಾಗಲೂ ಸುಳ್ಳು ಹೇಳೋ ರೂಢಿ ಅದು. ಇದು ಒಂದು ಸುಳ್ಳು ಅಷ್ಟೇ, ಗೊತ್ತಾಯ್ತಾ? ದೇಶಕ್ಕೋಸ್ಕರ ಇಂದಿರಾ ಗಾಂಧಿ ಅವರ ಪ್ರಾಣ ತ್ಯಾಗ ಮಾಡಲಿಲ್ವಾ? ರಾಜೀವ್ ಗಾಂಧಿ ಮಾಡಲಿಲ್ಲ? ಇವ್ರ ಇವ್ರ ಪಾರ್ಟಿಯವ್ರು ಯಾರನ್ನ ಒಬ್ಬರು ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದಾರ? ಇವರು ಈಗ ಮೋದಿಯವರು ಯಾವಾಗಲೂ ಸುಳ್ಳು ಹೇಳೋದು ಅವ್ರದ್ದು ಜಾಯಮಾನ. ಇದು ಒಂದು ಸುಳ್ಳು ಹೇಳಿದಾರೆ ಅಷ್ಟೆ.
ತುಕಡ ತುಕಡ ಗ್ಯಾಂಗ್ಗೆ ಸಾಥ್ ಕೊಡುವವರು congress ಅವರು. ರಾಹುಲ್ ಗಾಂಧಿ ಅವರು ಜೆ ಎನ್
ಅದೇ ರೀ ಸುಳ್ಳು ಹೇಳೋರೆ ಅಂತ ಹೇಳದ್ನಲ್ಲಪ್ಪ. ಹಾಂ, ಈಗ ದೇಶ ಉಳ್ಸೋಕ್ಕೋಸ್ಕರ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಯಿತು, ಇಂದಿರಾ ಗಾಂಧಿ ಅವ್ರ ಹತ್ಯೆ ಆಯಿತು. ಇಂದಿರಾ ಗಾಂಧಿ ಅವ್ರ ಹತ್ಯೆ ಯಾಕಾಯಿತು? ಬ್ಲೂ ಸ್ಟಾರ್ ಆಪರೇಷನ್ ಮಾಡಿದ್ರು ಅಂತೇಳಿ ಆ ಹತ್ಯೆ ಆಗಿದ್ದು. ಇಲ್ಲಿ ರಾಜೀವ್ ಗಾಂಧಿ ಅವ್ರ ಹತ್ಯೆ ಯಾಕಾಯಿತು? I P A K F ಫೋರ್ಸನ್ನ ಶ್ರೀಲಂಕಾ ಕಳಿಸಿದ್ರು ಅಂತೇಳಿ ಶ್ರೀಲಂಕಾ ಕಳಿಸಿದ್ರು ಅಂತೇಳಿ ಅವರು ಕೋಪದಲ್ಲಿ ಎಲ್ ಟಿ ಟಿ ಅವರು ಅವ್ರನ್ನ ಹೊಡೆದಾಕಿದ್ರು. ಹೀಗೆ ಇವ್ರು ಯಾರನ್ನ ಬಿ ಜೆ ಪಿ ಅವ್ರಿಗೆ ಯಾರನ್ನ ಒಬ್ಬರು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ ಉದಾಹರಣೆ ಇದ್ರೆ ಹೇಳಕ್ ಹೇಳಿ. ಅವರೇ ಅವರೇ ಹೇಳ್ತಾರಲ್ರಿ, ಈಗ ಮೋದಿ ಗ್ಯಾರಂಟಿ ಅಂತಾರಲ್ಲ, ಗ್ಯಾರಂಟಿ ಪದನೇ ಗೊತ್ತಿರಲಿಲ್ಲ ಅವ್ರಿಗೆ. ನಾವೆಲ್ಲ ಜನರುಗಳಿಗೆ ಬಡವರು ನೆಮ್ಮದಿಯಿಂದ ಸಂತೋಷವಾಗಿ ಇರಲಿ ಅಂತೇಳಿ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಏನೆಲ್ಲ ಹೇಳಿತ್ತೋ ಆ ಪ್ರಕಾರ ಜಾರಿ ಮಾಡಿದೆ. ಅದನ್ನು ಅವ್ರು ಸಹಿಸೋಕ್ಕಾಗೋದಿಲ್ಲ. ಈಗ ಗ್ಯಾರಂಟಿ ಪದ ಈಗ ಅವ್ರಿಗೆ ನೆನಪಾಗಿರ್ತಕ್ಕಂಥದ್ದು ಇತ್ತೀಚೆಗೆ ನಾವೆಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿ ಜನ ನಮ್ಮ ಜೊತೆಯಲ್ಲಿ ನಮ್ಮನ್ನು ಆಶೀರ್ವಾದ ಮಾಡ್ತಕ್ಕಂಥ ಮನಸ್ಸು ಮಾಡಿರೋ ಹಿನ್ನೆಲೆಯಲ್ಲಿ ಅವರು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.